ನಮಸ್ಕಾರ ವೀಕ್ಷಕರೇ, Ganga Aduge Mane ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ sotibija ಮಾಡೋದು ಹೆಂಗಂತ ನೋಡೋಣ ಬರ್ರಿ. sotibija ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಇದು ಒಂದು ಬಟ್ಲ ಶಾವಿಗೆ ರವಾ ತೊಗೊಂಡಿನಿ ರೀ ನಾನು. ಇದು ಶಾವಿಗೆ ರವಾ ತಿಗ್ ಸಿಗ್ತೈತೆ ಕಿರಾಣಿ ಇದ್ರೊಳಗೆ ತೊಗೊಂಬರ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ರವಾ ತೊಗೊಂಡಿವಲ್ಲ, ಇದನ್ನು ಒಂದು ಪ್ಲೇಟಿಗೆ ಹಾಕಿ ನಾದ್ಕೋಬೇಕು ನೋಡ್ರಿ. ಗಟ್ಟಿಯಾಗ ನಾದ್ಕೊಂತೀನಿ ನಾ ಈಗ ಇದನ್ನು. ಇದು ಉಪ್ಪು ತೊಗೊಂಡಿದ್ದೀವಲ್ಲ, ಸ್ವಲ್ಪ ಉಪ್ಪು ಹಾಕ್ಬೇಕು. ಅದಕ್ಕೆ ಸಪ್ಪ ಸಪ್ಪ ಆಗುತ್ತದ ಹುಗ್ಗಿ ಮಾಡೋ ಮುಂದೆ. ಈಗ ಒಂದು ಸ್ವಲ್ಪ ಹಾಕು, ಇಟ್ಟು ಹಾಕ್ತೀನಿ ನೋಡ್ರಿ ನಾನು. ಇದನ್ನು ಗಟ್ಟಿ ನಾದ್ಕೊತೀನಿ ನೋಡ್ರಿ ನಾ. ಇದು ಉಪ್ಪು ರವೆ ಎಲ್ಲ ಮಿಕ್ಸ್ ಮಾಡ್ತೀನಿ ಈಗ. ಇದನ್ನು ನೀರು ಸ್ವಲ್ಪ ಸ್ವಲ್ಪ ಹಾಕಿ ಇದು ರವಾ ನಾದ್ಕೋಬೇಕು ನೋಡ್ರಿ. ನಾ ಈಗ ನಾದ್ಕೊತೀನಿ ನೋಡ್ರಿ. ಇದು ರವಾದಲ್ಲೇ ಹೆಂಗೆ sotibija ಮಾಡ್ತಾಳಕ್ಕಿ ಅಂಥೇಳಿ ನೀವು ಅಂದ್ಕೊಂಡಿರ್ಬೋದು ನೋಡ್ರಿ. ಅದು ಈಗ ರವಾ ಐತಲ್ರಿ, ನಾದಿರ್ತೀವಲ್ಲ ಹಿಟ್ಟು ಎಲ್ಲ ನೆನೆದು ಹಿಟ್ಟು ಆಗಿಬಿಡ್ತೈತೆ ಅದು. ಈಗ ಬೇಸ್ಗೆ ಒಳಗೆ ಮಾಡಿಟ್ಕೊಂಡ್ರೆ ಚಳಿಗಾಲದಾಗ ಉಣ್ಣಕ್ಕೆ ಬರ್ತೈತಿ ಅವನ್ನ. ಬಿಸಿಲ್ನಾಗ ಒಣಗ್ಬೇಕು ನೋಡ್ರಿ. ಕೈ ಬ್ಯಾಸ್ಗೆ ಟೈಮ್ನಾಗ ಮಾಡಿಟ್ಕೊಂಡ್ಬಿಡು. ಇಷ್ಟಿಷ್ಟು ನೀರು ಹಾಕಿ ಅದು ನೆನೆದಂಗೆಲ್ಲ ಮತ್ತೆ ಹಿಟ್ಟು ಮೆತ್ತಗಾಗುತ್ತೆ. ಆಮೇಲೆ ಹಿಂಗೆ ಮಿಜ್ಬಿಟ್ರೆ ಮತ್ತೆ ಗಟ್ಟಿ ಆಗುತ್ತೆ. ಅವನ್ನ ಈಗ ಮೊದಲ ಗಟ್ಟಿಯಾಗನ ನಾದಿಟ್ಕೋಬೇಕು ನೋಡ್ರಿ. ನಾ ಈ ಥರ ನಾದಿನಿ ನೋಡ್ರಿ. ನೀವೇನ್ರ ಹೊಸ್ದಾಗಿ ನಮ್ಮ ಚಾನಲ್ ನೋಡಾಕತ್ತಿದ್ರೆ ನಮ್ಮ ಚಾನಲ್ನ ಮಿಸ್ ಮಾಡ್ಲಾರ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮ್ಗೆ ಬರ್ತಾವೆ, ಎಲ್ಲರ್ಕಿನ್ನ ಮೊದಲ ನೀವು ನೋಡ್ಬೋದು ನೋಡ್ರಿ. ಈ ಥರ ಹಿಂಗೆ ನಾದಿಟ್ಕೋಬೇಕು ನೋಡಿ. ಕೈಗೆ ಹಿಟ್ಟು ಅಂಟಿಸ್ಕೋಬಾರ್ದು ನಾವು. ಇದು ಗಟ್ಟಿ ಹಿಂಗೆ ನಾದಿವಲ್ಲ, ಇದನ್ನು ಒಂದು ಬಟ್ಟಲ್ದಾಗ ಇಟ್ಟು ಮುಚ್ಚಿಟ್ಬಿಡೋನು. ನೆನಿಬೇಕು ಇದು ಒಂದು ಅರ್ಧ ತಾಸು. ಇವಾಗ ಒಂದು ಬಟನ್ದಾಗ ಇಟ್ಟು ಮುಚ್ಚಿಟ್ಬಿಡೋಣ ಇದನ್ನು. ನೆನಿಲ್ರಿ ಒಂದು ಅರ್ಧ ತಾಸು ನೆನಿಬೇಕಿದು. ಆಮೇಲೆ sotibija ಹೆಂಗೆ ಮಾಡ್ತಾರಂತ ತೋರಿಸ್ಕೊಡ್ತೀನಿ ನಾನು ನಿಮ್ಗೆ. ಇದನ್ನು ಮುಚ್ಚಿಬಿಟ್ಬಿಡೋಣ. ಈಗ ಅದು ರವಾ ನೆನೆಯಾಕೆ ಬಿಟ್ಟಿದ್ವಲ್ಲ, ಈ ಥರ ಆಗೈತೆ ನೋಡ್ರಿ. ಈಗ ಅರ್ಧ ತಾಸು ಆತು ನೋಡ್ರಿ, ಹಿಂಗಾಗೈತೆ ನೋಡ್ರಿ ಅದು. ಆ ಹಿಟ್ಟಾಗ ಸ್ವಲ್ಪ ಇತ್ತಲ್ಲ, ಈಗ ರವಾ ಇತ್ತವಾಗ ಇದು ಹಿಟ್ಟಾಗೈತೆ ನೋಡ್ರಿ. ನೋಡ್ರಿ, ಹಿಟ್ಟನ್ನ ಮೈದಾ ಹಿಟ್ಟನ್ನ ಹಾಕ್ತೀವಲ್ಲ ಆ ಥರ ಆಗೈತೆ. ಈಗ ನೆನೆದು ಬಿಡ್ತೈತೆ ಅದು ಬೇಗನೆ. ಇಷ್ಟಿಷ್ಟ ಉಳ್ಳಿ ತೊಗೊಂಡು ಈಗ sotibija ಹೆಂಗೆ ಮಾಡೋದು ಅಂತ ನೋಡಂಬರ್ರಿ. ನೋಡ್ರಿ ಹಿಂಗೈತೆ ನೋಡ್ರಿ, ಹಿಟ್ಟು ಹಿಂಗೆ ಆಗ್ಬೇಕು ನೋಡ್ರಿ ಅದು. ಇದನ್ನ ಗಟ್ಟಿಯಾಗನ ನಾದ್ಬೇಕು ನೋಡ್ರಿ. ಈಗ ನಾ sotibija ಹೆಂಗೆ ಮಾಡೋದು ಅಂತ ನೋಡಿ ತೋರಿಸ್ತೀನಿ ನಿಮ್ಗೆ. ಮಾಡೋ ಮುಂದೆ ಇಷ್ಟು ಹುಳಿ ತೊಗೋಬೇಕು. ಮತ್ತು ಬೇ ಮತ್ತೆ ಅದನ್ನು ಮುಚ್ಚಿಟ್ಟು ಬಿಡ್ಬೇಕು ನೋಡ್ರಿ. ಅಲ್ಲಿಕ್ಕದು ಶೆಕೆ ಆತಂದ್ರೆ sotibija ಚಲೋ ಆಗೋದಿಲ್ಲ ಅವು. ಈಗ sotibija ಮಾಡೋದು ತೋರಿಸ್ತೀನಿ ರೀ ನಾನೀಗ. ಈಗ ಹಿಟ್ಟು ತೊಗೊಂಡೆ ಅಲ್ರಿ, ಇದನ್ನು ಈ ಥರ ಹಿಂಗೆ ಉದ್ದಕ್ಕೆ ರೋಲ್ ಮಾಡಬೇಕು. ಮಾಡಿ ಈ ಕೈಯಾಗನ ಹಿಂಗೆ ಮಾಡ್ಕೋಬೇಕು ನೋಡ್ರಿ. ಸಣ್ಣಗ ಈ ಥರ ಮಾಡಿ ಇವನ್ನ ಇಷ್ಟು ಇಷ್ಟು ಇಷ್ಟ ಹಿಂಗೆ ಹರಿದು ಹಾಕ್ಬೇಕು ನೋಡ್ರಿ. ದಪ್ಪ ಆಗ್ಬಾರ್ದು ನೋಡ್ರಿ, ಭಾಳ ದಪ್ಪನ ಆಗ್ಬಾರ್ದು, ಭಾಳ ಸಣ್ಣನೂ ಆಗ್ಬಾರ್ದು. ಈ ಥರ ಮಾಡಿ ಹಿಂಗೆ ಮಾಡ್ಕೋಬೇಕು ನೋಡ್ರಿ. ನಮ್ಗೆ ಎಷ್ಟಾಗತ್ತೆ ನೋಡಿ ಸ್ವಲ್ಪ ಸ್ವಲ್ಪ ನಾದಿ ಮಾಡ್ಕೋಬೇಕ್ರಿ. ಉಳಿತಂದ್ರೆ ಹಿಟ್ಟನ್ನ ಫ್ರಿಜ್ನಾಗೂ ಇಡ್ಬೋದು. ಫ್ರಿಜ್ನಾಗ ಇಟ್ಟು ಮಾಡಿದ್ರೆ ಏನಾಗಲ್ಲ, ಮತ್ತು ನಾಳೆಗೆ ಮಾಡಕ್ಕೆ ಬರ್ತೈತಿ. ಬೆಳಗ್ಗೆ ನಾದಿಟ್ಟಂದು ಸಂಜೆನ ಮಾಡ್ಬೋದು, ರಾತ್ರಿ ಕಡೆಗೆ ಇಡಬಾರ್ದು ನೋಡ್ರಿ ಅದನ್ನು. ಈಗ ಜಳ ಐತಲ್ಲ, ಅದೆಲ್ಲ ಹಿಟ್ಟು ಕೆಟ್ಟು ಹೋಗುತ್ತೆ. ಫ್ರಿಜ್ನಾಗ ಇಟ್ರೆ ನೀವು ಎಷ್ಟು ದಿನ ಆದರೂ ಹಿಟ್ಟು ಮಾಡ್ಬೋದು. ನಿಮ್ಮ ಮನ್ಯಾಗ ಫ್ರಿಜ್ ಇರ್ಲಿಕ್ಕಂದ್ರೆ ನೀವು ಸ್ವಲ್ಪ ಸ್ವಲ್ಪ ನಾದ್ಕೊಂಡು ಮಾಡ್ಬೋದು ನೋಡಿರಿ. ಹಿಂಗೆ ಸಣ್ಣಗೆ ಮಾಡ್ಬೇಕು ನೋಡ್ರಿ. ಗಟ್ಟಿ ನಾದ್ಕೋಬೇಕು. ಈ ಮೈದಾ ಹಿಟ್ಟು ಏನು ಹಚ್ಬಾರ್ದು ನೋಡ್ರಿ, ಅವು ಹುಳ ಹುಳ ಆಗೋ ಸಾಧ್ಯತೆ ಇರ್ತಾವೆ. ಈಗ ಈಗ ಮಾಡಿರ್ತೀವಲ್ರಿ ಬೇಸಿಗೆ ಒಳಗೆ ಒಂದು ವರ್ಷ ತನಕ ಇಡ್ಬೋದು ಇವನ್ನ, ಏನಾಗೋದಿಲ್ಲ. ಉಳಿದಿಟ್ಟೆಲ್ಲ ಇದೇ ಥರ ಮಾಡ್ಕೊತೀನಿ ನಾನೀಗ.
ಒಂದು ಕಪ್ ಗೋಧಿ ರವೆ ತೊಗೊಂಡಿದ್ವಿ ಅಲ್ರಿ, ಆ sotibija ಮಾಡಕ್ಕೆ ಈ ಥರ ಆಗ್ಯಾವ ನೋಡ್ರಿ. ಹಿಂಗೆ ಮಾಡ್ಕೊಂಡಿನಿ ನಾನು. ನೀವು ಹಿಂಗೆ ಮಾಡಿಟ್ಕೊಂಡು ಈಗ ಬರೇ ಶಿರಾ ಸಜ್ಕ ಮಾಡ್ಕೊಂಡು ತಿಂದು ಬೇಜಾರಾಗಿರ್ತೈತಲ್ಲ, ಅವಾಗ ಇವನ್ ಮಾಡ್ಕೊಬೋದು ನೋಡ್ರಿ. ಇವನು ಬೆಲ್ಲ ಹಾಕ್ಯಾರ ಮಾಡ್ಬೋದು, ಸಕ್ಕರೆ ಹಾಕ್ಯಾರ ಮಾಡ್ಬೋದು, ಪಾಯಸ ಚಲೋ ಆಗುತ್ತೆ. ಈ ಥರ ಸಣ್ಣಗೆ ಮಾಡ್ಕೊಂಡ್ರೆ ಇದ್ರ ಡಬಲ್ ಹಾಕವ್ ನೋಡ್ರಿ ಖುದ್ದವು. ನೀವು ಈ ಥರ sotibija ಮಾಡಿ ನೋಡ್ರಿ, ಹುಗ್ಗಿ ಮಾಡ್ಕೊಂಡು ಉಂಡು ಟೇಸ್ಟ್ ಹೆಂಗೈತಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.